ಕಳಬೇಡ, ಕೊಲಬೇಡ, ಖುಷಿ ನುಡಿಬೇಡ. ಇನ್ನ ಮೂರು ಅದಾವ್ರಿ. ಅವು ಮತ್ತೆ ಮುಂದೆ ಚಿದಾನಂದ ಮುತ್ಯವರು ಕರ್ಸ್ಕೊಂಡ್ರು ಅಂತಂದ್ರೆ ನೋಡೋಣ. ಇವು ಮೂರು ಮಾತ್ರ ನೀವು ಜೀವನದಲ್ಲಿ ಬಳಸ್ರಿ. ಏನೇನು? ಕಳತನ ಮಾಡ ಮಾಡಲಾರ್ದ ಇರೋದು, ಆ ಬಳಿಕ ಕೊಲ್ಲಲಾರ್ದ ಇರೋದು, ಜೀವ ಹೊಡಿಲಾರ್ದ. ಅಹಿಂಸವು ಪರಮೋ ಧರ್ಮ. ಮಾನವ ಧರ್ಮ ಏನಪ್ಪ? ಹಿಂಸಾ ಮಾಡಲಾರದೆ ಇರುವುದು. ಮೂರನೇದು ಕಳ್ತನ. ಇನ್ನು ಅವ್ರ ನಾಲ್ಕೇ ಸಾಲ ಏನು ಹೇಳಿದ್ರು ಅಂತಂದ್ರೆ ಏನಂತಾರೆ ಮತ್ತೆ? ಇದಿರು ಹಳಿಯಲು ಬೇಡ. ಗುರು ಹಿರಿಯರು ತಾಯಿ ತಂದೆಗಳು ಬುದ್ಧಿ ಮಾತ ಹೇಳಿದ್ರೆ ಅದನ್ನ ತಿರಸ್ಕರಿಸಬೇಡ, ಅಲ್ಲಗಳಿಬೇಡ, ಅದನ್ನು ಸ್ವೀಕರಿಸು ಅಂತ. ಇನ್ನು ಐದನೇದು, ಇದುರು ಹೊಳೆಯಲು ಬೇಡ, ತನ್ನ ಬಣ್ಣಿಸಲು ಬೇಡ. ನೀ ಹೆಂಗಾರ ಇರು, ಈಗ ನಾ ಅದೀನಿ, ನಿಮ್ಗೆ ಹೇಳಾವದೀನಿ, ಹಾಡಾವದೀನಿ. ಆ ಬಳಿಕ ನೀವು ಒಂದಿಷ್ಟು ಹಿನ್ನೆಲೆ ಬಂದು ಮುತ್ಯ ನಿನ್ನ ಚಲೋ ಹೇಳಿದ್ರಿ ಪುರಾಣ ಮಸ್ತ್ ಹಾಡಿದ್ರಿ ಅಂದ್ರಿ ಅಂದ್ರೆ ನನಗೇನು ಅನ್ನಿಸ್ತದ್ರಿ? ಏನನ್ನಿಸ್ತದ? ಸಂತೋಷಾಗಿ ನಾಳೆ ಇದಕ್ಕಿಂತಲೂ ಚಲೋ ಹೇಳಬೇಕಂತ ಅನಿಸ್ತಿರ್ತದೆ. ಆ ಬಳಿಕ ಅದೆಲ್ಲ ಚಲೋ ಹೇಳಿದೆ ಮುತ್ಯ, ಅದೆಲ್ಲ ಚಲೋ ಹೇಳಿದಿ ಅಂತ ಹಿಂಗೆ ನೆಳ್ಕೋತಂದ್ರಿ ಅಂದ್ರೆ ಬಹುತೇಕ ನಾನು ಏನು ಹೇಳೋದು ಇವ್ರಿಗೆ ಹಿಡಿಸಿಲ್ಲ ಅಂತ ನೋವಾಗ್ತದೆ. ಇಲ್ಲಿ ಕಾರಣ ಏನು ಹೇಳೋದು ನಿಮಗಂದ್ರೆ, ಚಲೋ ಅಂದಾಗ ಉಬ್ಬುದು, ಕೆಟ್ಟ ಅಂದಾಗ ತಗ್ಗುದು ಬಂತು ಅಂದ್ರೆ ಇದನ್ನು ಮಾಡಬೇಡ. ನೀ ಹ್ಯಾಂಗಿದ್ರು ನಿನ್ನ ವರ್ಣನ, ನಿನ್ನ ಮುಖಸ್ತುತಿ ನಿನ್ನ ಮುಂದೆ ಕೇಳ್ಕೋಬೇಡ, ನಿಂದ ಮಾಡೋದು ಮುಂದೆ ಕೇಳು, ಸ್ತುತಿ ಮಾಡೋದು ಹಿಂದೆ ಕೇಳು. ಯಾಕ ಆ ಸ್ತುತಿ ಮಾಡೋದು ನಾವು ಕೇಳದೆವು ಸಂತೋಷ ಪಡುತ್ತಿದ್ದೀವಿ ಅಂತಂದ್ರೆ ನಾವು ಸಾಧಿಸಿದ ವಿದ್ಯೆ ಇಂದಿಲ್ಲ ನಾಳೆ ನಮ್ಮ ಕೈ ಬಿಟ್ಟು ಹೋಗ್ತದ. ಯಾಕೆ ಹೋಗ್ತದ? ಗರ್ವ ಬರುತ್ತದ, ಅಹಂಕಾರ ಬರುತ್ತದ. ನನಕ್ಕಿಂತ ಚಲೋ ಹಾಡವ ಯಾರು? ಯಾಕೆ ಜನ ಅಂತಿರ್ತದಲ್ಲ ನೀ ಭಾರಿ ಹಾಡತಿ ಅಂತ, ಹಿಂಗೆ ಹಿಂಗಾಗ್ತದ. ಅದಕ್ಕೆ ಹೊಗಳಿಕೆ ಅನ್ನೋದು ನ ತನ್ನ ಬಣ್ಣಿಸಲು ಬೇಡ. ಅದಕ್ಕೆ ಬಸವಣ್ಣವ್ರು ಹೇಳಿದ್ರು, ಹೊಗಳಿ ಹೊಗಳಿ ಎನ್ನನ್ನ ಹೊನ್ನ ಶೂಲಕ್ಕೆ ಎಳೆಯದಿರಯ್ಯ.
ಮುಂದಿನೇನಪ್ಪ? ಇದಿರು ಹಳಿಯಲು ಬೇಡ, ತನ್ನ ಬಣ್ಣಿಸಲು ಬೇಡ, ಇನ್ನೊಂದು ಯಾವುದು? ಮುನಿಯ ಬೇಡ. ಮುನಿ ಬೇಡ ಅಂದ್ರೆ ಸಿಟ್ಟಿಗೆ ಬರಬೇಡ, ಸಿಟ್ಟಿಗೆ ಬರಬೇಡ, ಗರಂ ಆಗಬೇಡ, ಹರಿ ಹಾಯ್ಬೇಡ ಅಂತ. ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ. ಅಥಾನಸ ದೇಶದಲ್ಲಿ ಒಬ್ಬ ಸಂತಿದ್ದ, ಸಾಕ್ರಟಿಸ್ ಅಂತ ಅವನ ಹೆಸರದ ತತ್ವಜ್ಞಾನಿ. ಮನ್ಯಾಗನ ಇದ್ದ, ಹೆಂಡತಿ ಜೊತೆಗೂಡಿನೇ ಇದ್ದ. ಆದರೆ ದೇಶ ವಿದೇಶದಿಂದ ಇವರೆಲ್ಲ M A P H D ಅದು ಮಾಡ್ತಿರ್ತಾರಲ್ಲ, ಇಂಥ ವಿದ್ಯಾವಂತರು ಅವನ ಹತ್ರ ವಿದ್ಯಾ ಕಲಿಕ್ಕೆ ಹೋಗ್ತಿದ್ರು. ಸ್ವಲ್ಪ ಹೆಂಡತಿ ಕುರೂಪಿ ಇದ್ಲು. ಕುರೂಪಿ ಅಂದ್ರೆ ಜರ ನೀವು ಅಂತೀರಿ ನಿಮ್ಮ ಭಾಷೆದಾಗ, ಅಯ್ಯ ಆಕಿನ ಶಿಟ್ಟ ಮೂಗಿನ ತುದಿ ಮ್ಯಾಗ ಅಂತೀರಲ್ಲ ನೀವು, ಹಾಂಗಿತ್ರಿ ಶಿಟ್ಟಕ್ಕಿದ್ದು. ಕರ್ಜುಂಟಿದ್ದಂಗಿದ್ಲಕ್ಕಿ, ಕಡ್ಯಾ ಜೇನು ಹುಳ ಇದ್ದಂಗಿದ್ಲು. ಗಂಡಗ ಮುಂಜಾನೆ ಎದ್ದು ಬೈಲಿಕ್ಕೆ ಶುರು ಮಾಡಿದ್ಲು ಅಂದ್ರೆ ಮನ್ಕೊಳತನ ಬೈತಿಳತ್ರಕ್ಕಿ ಅಂತ ಅಡ್ಮುಟ್ರಕಿ. ಆದ್ರೆ ಇವ ಎಷ್ಟು ಬೈದರೂ ಕೂಡ ಹೆಂಡತಿಗೆ ಒಂದ್ಸಲ ಹಿಂಗೆ ಯಾಕಂತಿ ಅಂತ ಮರಳಿ ಪುಣ್ಯಾತ್ಮ ಒಂದ್ಸಲನೂ ಅಲ್ಲಿಲ್ಲ. ಯಾಕಲ್ಲಿಲ್ಲ ಅಂದ್ರೆ ಈಕೇನು ಬೈತಾಳಲ್ಲ, ಇವು ಖರೆ ಇಲ್ಲ, ಸುಳ್ಳು ಬೇಗಳವ. ಅರ್ಥ ಮಾಡ್ಕೊಂಡಿದ್ದವ, ಈಕಿ ಬೈಯೋದೆಲ್ಲ ಸುಳ್ಳು ಬೇಗಳವ, ಯಾಕೆ ತಲೆ ಕೊಡಬೇಕು, ಒದರಂಗೆ ಒದರ್ಗ್ತದ ಅಂತೇಳಿ ಸುಮ್ಮಿದ್ದ. ಶಿಷ್ಯರಂತಿದ್ರು, ಯಪ್ಪ ಇಂಥ ದೊಡ್ಡ ಗುರುಗಳು ನೀವು, ವಿದ್ವಾಂಸರು, ಪುಣ್ಯಾತ್ಮರು, ವಾಗ್ಮಿಗಳು, ಹೀಗೆಲ್ಲ ಇದ್ರಿ ಮತ್ತು ಹಿಂಗೆ ಬಯಸ್ಕೊಂಡ್ರೆ ನಮಗೆ ಅಪಮಾನ ಆಗಂಗಿಲ್ಲೇನ್ರಿ ಅಂತಂದ್ರು ಅವರು. ಅವಾಗ ಇವರು ಗುರುಗಳಂದ್ರಂತ, ನೋಡಪ್ಪ, ಮಳಿ ಬರಕ್ಕಿಂತ ಮೊದಲು ಏನು ಬಿಡ್ತದ? ಏನು ಬಿಡ್ತದ? ಗಾಳಿ. ಗಾಳಿ ಹಿಂದೆ ಏನಿರ್ತದ? ಗುಡುಗು ಸಿಡಿಲಿ ನರ್ಬಟ ಹಿಂಗೆ ನಡೆಯೋದಂದ್ರು ಇವು. ಇಷ್ಟು ಕೇಳಿದ್ಲಕ್ಕಿ ನಾಚಿಕ್ಕೇಡಿ ಜನ್ಮ, ಏನು ತಲೆ ಕೆಟ್ಟವದನ, ಇಷ್ಟು ಬೈತೀನಿ ಅಂದ್ರು ಕೂಡ ಹಿಂಗಂತಾನಂತೇಳಿ ಎಮ್ಮಿ ಮುಸ್ರಿದು ಮನ್ಯಾಗಿರ್ತದಲ್ಲ, ಅದೇನೇವಾಯಿ ಯವ್ವ ಶಾಲಸ್ಕೊಂಡಾಯಿ ಹಾಡಂತಿಲ್ಲ ನನಗೆ, ಏನಂತಾರ? ಮಂತಿಣಿ ಏನದು? ಹೌದಲ್ಲವ? ಈಗಿಲ್ಲ ಅವು ಮಂತಿಣಿ ಪಿಂತಿಣಿ ಎಲ್ಲ ಹೋಗ್ಯಾವ ಹೊಳ್ಯಾಗ. ಮುಸ್ರಿ ತುಂಬಿತ್ತದ್ರ ತುಂಬ ಇಲ್ಲ, ಅದನ್ನು ತಗೊಂಡು ತಂದು ಗಂಡನ ತಲೆ ಮ್ಯಾಗ ಡಬಾಕದಳತ್ತ.
<laughs> ಡಬಕದ ಕೂಡಲೇ ಎಪ್ಪೆಪ್ಪೆಪ್ಪೆಪ್ಪೆಪ್ಪ ಇದೇನ್ರಿ ಗುರುಗಳ, ಏನಾತು ಹಿಂಗ್ಯಾಕ್ರಿ, ಅದಕ್ಕೆ ಎದ್ದು ಹೋಗ್ರಿ ಅಂದ್ರೆ ಹೋಗಲಿಲ್ಲ, ಇದೇನು ಮಾಡ್ಕೊಂಡ್ರಿ ಅಂದ ಕೂಡಲೇ ಮತ್ತೇನು ಅನ್ಬೇಕ್ರೆ ಗೊತ್ತೇನ್ರಿ? ಇಷ್ಟು ತನ ಗಾಳಿ ಆಯಿತು, ಗದ್ದರಿಸು, ಗುಡುಗು ಮಿಣ್ಸಾಯಿತು, ಈಗ ಮನಗಂಡ ಮಳೆಯಾಗಿ ತಣ್ಣಗಾಯ್ತಂದ. ಆವಾಗ ಹೆಂಡತಿ ಹಿಂಗಾಯ್ತ್ರಿ, ಪಶ್ಚಾತ್ತಾಪ, ನಾ ಎಂಥ ಮೂರ್ಖಳು, ನಡ್ಯಾಕ ಬಂದ ಹಿಡ್ಕೊಂಡು ಒಂದಿನ ಎರಡು ದಿನ ಅಲ್ಲದು, ಇಡೀ ಅರ್ಧ ಜೀವನ ಕಳೆದು ಹೋತು. ನಿತ್ಯದಲ್ಲಿ ಬೈದರೂ ಕೂಡ ನನ್ನ ಪತಿ ನನಗೆ ಮರಳಿ ಉತ್ತರ ಕೊಡಲಿಲ್ಲ, ಮತ್ತೆ ನನಗೆ ಬೈಲಿಲ್ಲ. ಇಂಥ ಮುಸರಿ ತಲೆ ಮ್ಯಾಗ ಬೊರಕಿದ್ರೆ ಮಳಿ ಬರ್ತದಂತಂತಾನಲ್ಲ, ಎಂಥ ಶಾಂತಿ ಗುಣ ಇವನಲ್ಲಿ, ಎಷ್ಟು ಸಹನ ಇವನಲ್ಲಿ, ಎಂಥ ಶೀಲತ ಅಂಥೇಳಿ ಮನೆಯಾಗಿಂದ ಹೊರಗೆ ಬಂದು ಸಾಷ್ಟಾಂಗ ನಮಸ್ಕರಿಸಿ, ಸ್ವಾಮಿ ನಾ ಮಾಡಿದ ಈ ತಪ್ಪಿಗೆ ನನಗೇನು ಶಿಕ್ಷಾ ಕೊಡ್ತೀರಿ ಹೇಳಿ, ನಾನದನ್ನು ಸ್ವೀಕರಿಸ್ತೇನೆ ಅಂತಂದಾಗ ಗಂಡ ಹೇಳಿದನಂತ, ಸಾಕ್ರಟಿಸ ನೀ ಮಾಡಿದ್ದು ಅದು ಚಲೋದಕ್ಕೆ ಅಂದಂತ, ನಿನಗೇನು ಶಿಕ್ಷೆ ಕೊಡಲಿ, ನೀ ಇಂಥ ಬೆರಿಕೆ ಹೆಂಡತಿ ಸಿಕ್ಕಿತ್ತಿಲ್ಲಂದ್ರೆ ನನ್ನಲ್ಲಿ ಶಾಂತಿ ಅಂತಕ್ಕಂಥದ್ದೇ ಬರ್ತಿದ್ದಿಲ್ಲ, ನಾನು ಶಾಂತಿ ಪುರುಷನಾಗಿದ್ದು ನಿನ್ನಿಂದ ಅಂತ ಹೇಳದಂತ. ಮತ್ತು ಹಿಂಗೆ ಮಾಡಿ ನೀವು ಒಯ್ದು ಬರಿಕಿರಿ ಅವ್ರ ತಲೆಯಾಗ ಮನ್ಯಾಗಿದ್ದವ್ರಿಗೆ, ಮಹಾರಾಜರು ನಿನ್ನೆ ಹೇಳ ಹೇಳ್ಯಾರಂತೇಳಿ. ದಯವಿಟ್ಟು ತಾಯಿ ತಂದೆಗಳೇ, ಪ್ರವಚನದ ಮೂಲ ಅರ್ಥ ಉದ್ದೇಶವನ್ನು ನಾವು ತಿಳ್ಕೊಂಡು ನಮಗೆ ಭಗವಂತ ಕೊಟ್ಟಿದ್ದು ಸ್ವಾತಂತ್ರ್ಯ ಮತ್ತು ಸುಖ ಸಂತೋಷ, ಇದನ್ನು ಪರಿಪೂರ್ಣವಾಗಿ ಅಭ್ಯಾಸಿಸಿ.